ವಿಶ್ವಾದ್ಯಂತ ಬೇರೆ ಬೇರೆ ದೇಶಗಳಲ್ಲಿರ್ತಕ್ಕಂತಹ ಸಾಧಕರನ್ನ ಒಟ್ಟು ಹಾಕಿ ಅವ್ರನ್ನ ಗೆಲುವಿಗೆ ಒಂದ್ ವರ್ಡಲ್ಲಿ ಏನಾದ್ರೂ ಹೇಳಿ ಅಂತ ಹೇಳಿದ್ರೆ ಅವ್ರು ಹೇಳಿರೋದೇನ್ ಗೊತ್ತಾ? ಫೋಕಸ್. ಏನ್ ಹಾಗಂದ್ರೆ ನಿಮ್ಮ ಕೆಲಸಗಳಲ್ಲಿ ಏಕಾಗ್ರತೆಯಿಂದ ಇನ್ವಾಲ್ವ್ ಆಗಿ ಅಂತ. ನಾವೇನಾದ್ರೂ ಒಂದು ತಾಸು ಫೋಕಸ್ಡ್ ವರ್ಕ್ ಅನ್ನು ಮಾಡಿದ್ರೆ ಅದು ಎಂಟು ತಾಸುಗಳ ವರ್ಕಿಗೆ ಸಮ. ಅಂದ್ರೇನು, ಇಡೀ ಒಂದು ದಿನದ ಕೆಲಸ ಒಂದು ತಾಸಿನಲ್ಲೇ ಮಾಡಬಹುದು. ಒಂದು ದಿನ ಏನಾದ್ರೂ ಇಷ್ಟು ಫೋಕಸ್ ವರ್ಕ್ ಅನ್ನು ಮಾಡಿದ್ವಿ ಅಂದ್ರೆ ಒಂದು ವಾರಗಳ ಕಾಲ ನಾವು ವರ್ಕ್ ಮಾಡಿದಷ್ಟು. ಅಂದ್ರೆ ಜೀವಿತ ಅವಧಿ ಎಂಟು ನೂರು ವರ್ಷ. ಒಬ್ಬ ವ್ಯಕ್ತಿ ಎಂಟು ನೂರು ವರ್ಷಗಳಲ್ಲಿ ಏನನ್ನು ಸಾಧಿಸಬಹುದು, ಅದನ್ನು ಒಂದು ಜೀವಿತಾವಧಿಯಲ್ಲಿ ಒಬ್ಬ ವ್ಯಕ್ತಿ ಸಾಧಿಸಬಹುದು. ಇಂತಹ ಒಂದು ಸಕ್ಸಸ್ ಬೇಕು ಅಂದ್ರೆ ನಾವಿದರ ಪರಿಚಯವನ್ನು ಮಾಡ್ಕೊಳ್ಬೇಕು. ಸಕ್ಸಸ್ ರಾಸ್ತಾದಲ್ಲಿ ಎರಡು ದಿನಗಳ ಶಿಬಿರದಲ್ಲಿ ಇದರ ಪರಿಚಯವನ್ನು ಮಾಡ್ಕೊಡ್ತೀವಿ. ಇದು ಪೇರೆಂಟ್ಸ್ ಮತ್ತು ಮಕ್ಕಳು ಇಬ್ರಿಗೂ ಇಂಪಾರ್ಟೆಂಟ್. ಗೆಲುವಿಗೆ ಲೈಫ್ ಟೈಮ್ ನಮ್ಮ ಜೊತೆಗೆ ಇರುವಂತಹ ಒಂದು ಟೂಲ್. ಈ ಪವರ್ಫುಲ್ ಟೂಲ್ ಬಗ್ಗೆ ಮಾಹಿತಿ ಬೇಕಾ? ಸಕ್ಸಸ್ ರಾಸ್ತಾ ಅನ್ನುವಂಥ ಈ ಶಿಬಿರದಲ್ಲಿ ಭೇಟಿಯಾಗೋಣ.